ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಒಂದು ಒಳ್ಳೆಯ ನಿರ್ಣಯವನ್ನು ಮಾಡಿದ್ದಾರೆ. ಗ್ಯಾರಂಟಿಗಳು ಸುಮಾರು ಪ್ರತಿ ವರ್ಷ 59,000 ಕೋಟಿ ಖರ್ಚು ಮಾಡೋದನ್ನು ಮೇಲ್ವಿಚಾರಣೆ ಮಾಡಬೇಕು, ಸರಿಯಾಗಿ ಗ್ರಾಹಕರಿಗೆ ಸಿಗ್ತಾ ಇಲ್ಲವೇ ಅಂತ ನೋಡಬೇಕಾದ್ರೆ ಅದಕ್ಕೆ ಒಂದು ವಿಶೇಷವಾದ ಸಮಿತಿಯನ್ನು ಸರ್ಕಾರದ ವತಿಯಿಂದ ನೇಮಕ ಮಾಡಿ ಸುಮಾರು 3,000 ರಿಂದ 4,000 ಜನ ಕಾರ್ಯಕರ್ತರನ್ನು ಕೂಡ ಜವಾಬ್ದಾರಿಯನ್ನು ಹೊತ್ತು ಕೆಲಸವನ್ನು ಮಾಡೋದು ಮಾಡಿರೋದು ತುಂಬ ಒಳ್ಳೆಯದಾಗಿದೆ. ಮುಖ್ಯಮಂತ್ರಿಗಳು ಕೂಡ ಈ ಸಾಮಾಜಿಕ ಭದ್ರತೆ ಬಹುತೇಕ ದೇವರಾಜ ಅರಸು ಆದಮೇಲೆ, ಬಂಗಾರಪ್ಪನವರು ಆದಮೇಲೆ ಅತ್ಯುತ್ತಮವಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ.
ಸರ್, ಈಗ
ಆ ತೀರ್ಮಾನದ ಮುಖಾಂತರ ಎಲ್ಲರಿಗೂ ಮಾಡಿದ್ದು ಮುಟ್ಟುವಂಥ ಕೆಲಸವನ್ನು ಮಾಡೋದಕ್ಕೆ ಅತ್ಯುತ್ತಮವಾದ ತೀರ್ಮಾನ ತೆಗೆದುಕೊಂಡಿದ್ದಾರೆ. AICC ಪ್ರಧಾನ ಕಾರ್ಯದರ್ಶಿ ಸುರ್ಜೇವಾಲಾ ಮತ್ತು ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ನಾವು ಇಡೀ ಕಾರ್ಯಕರ್ತರು ಇದನ್ನು ಬೆಳಗ್ಗೆಯಿಂದ ನನಗೆ ಫೋನ್ ಮಾಡ್ತಾ ಇದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.
ರಾಮ ಮಂದಿರದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಆ ಮಂದಿರದ ಉದ್ಘಾಟನೆಗೆ ಹೋಗಲ್ಲ ಅಂತ ಹೇಳಿದೆ. ಬಿಜೆಪಿ ಕಾಂಗ್ರೆಸ್ ಹಿಂದೂ ವಿರೋಧಿಗಳು ಅಂತ ಮಾತಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ?
ಕಾಂಗ್ರೆಸ್ನಲ್ಲಿ ಹಿಂದೂಗಳೆಲ್ಲ ಇದ್ದಾರೆ. ಮಹಾತ್ಮ ಗಾಂಧಿನೇ ಈ ಭಾರತ ದೇಶವನ್ನು ರಾಮರಾಜ್ಯವನ್ನು ಮಾಡಬೇಕು ಅಂತ ಕಲ್ಪನೆಯನ್ನು ಕೊಟ್ಟವರು, ಈ ದೇಶಕ್ಕೆ ಆ ಸಿದ್ಧಾಂತವನ್ನು ಕೊಟ್ಟವರು ಮಹಾತ್ಮ ಗಾಂಧೀಜಿ. ಕಾಂಗ್ರೆಸ್ ಪಾರ್ಟಿಯನ್ನು ಸೇರ್ಕೊಂಡು ಎಲ್ಲ ಹಿಂದೂಗಳು ಕೂಡ ರಾಮ ಭಕ್ತರೇ, ರಾಮನ್ನ ಶಿವನ್ನ ಪೂಜೆ ಮಾಡ್ತಾರೆ. ನಾವು ಕೂಡ ರಾಮ ಭಕ್ತರೇ.
ಇನ್ನೊಂದು ವಿಡಿಯೋ ಕೂಡ ವೈರಲ್ ಆಗಿದೆ ಸರ್, ಫ್ಲೈಟಲ್ಲಿ ಕೂತ್ಕೊಂಡ್ಬನ್ನಿ ಅಂತ ಕರೀತಾರೆ.
ರಾಮಕೃತಿಯನ್ನ ಸುಮಾರು 20 ವರ್ಷದಿಂದ ಬರೀತಾರೆ.
ಅದು
ಅವರು ಪ್ರಚಾರ ಮಾಡಿ ಓಟ್ ತಗೊಳಕ್ ಹೋಗ್ತಾರೆ. ನಾವು ಭಕ್ತಿಯಿಂದ ಕೆಲಸ ಮಾಡ್ತೀವಿ, ಲೋಕ ಕಲ್ಯಾಣಕ್ಕಾಗಿ ನಮ್ಮ ಕೆಲಸ ಇದೆ. ಅವರು ಅವ್ರ ಕಲ್ಯಾಣಕ್ಕಾಗಿ ಆ ದೇವರನ್ನ ಈ ರೀತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಭಾರತ ದೇಶ ಒಂದು ಒಳ್ಳೆ ಸುಸಂಸ್ಕೃತಿ ಇರುವಂಥದ್ದು, ದೇವರ ಬಗ್ಗೆ ಹೆಚ್ಚು ವಾತ್ಸಲ್ಯ ಇರುವಂಥ ಭಕ್ತಿ ಇರುವಂಥದ್ದು. ಯಾರೂ ಕೂಡ ಕಾಂಗ್ರೆಸ್ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಹಿಂದೂಗಳು ರಾಮ ಭಕ್ತರೇ, ಕೃಷ್ಣ ಭಕ್ತರೇ, ಅದರಲ್ಲಿ ಎರಡನೇ ಮಾತಿಲ್ಲ.
ನೀವು ಹೋಗ್ತೀರಾ?
ಇದು ಕೇವಲ ರಾಜಕೀಯಕ್ಕಾಗಿ ಅವರು ದೇವರನ್ನ ಬಳಸ್ತಾ ಇರೋದು ಮನಸ್ಸಿಗೆ ಸರಿಯಾಗಿ ಕಾಣ್ತಾ ಇಲ್ಲ.
ಅಲ್ಲ, ಈಗ ರಾಮ ಭಕ್ತರಾಗಿ ನೀವು ರಾಮ ಭಕ್ತರಾಗಿ
ಇವತ್ತು ಕರ್ನಾಟಕ ಶಾರದಾ ಪೀಠದ ಅತಿ ಮಹತ್ತರವಾದಂಥ ಪೀಠದವರು.
ಕೂಡ ಇವತ್ತು ಅದರಲ್ಲಿ ಭಾಗವಹಿಸ್ತಾ ಇಲ್ಲ ಅಂದರೆ ಕಾರಣಗಳು ಕೂಡ ಅರ್ಥ ಆಗ್ತದೆ.
ಸರ್, ಈಗ ನೀವು 20 ವರ್ಷದಿಂದ ರಾಮಕೋಟೆ ಬದುಕಿದ್ದೀರಿ. ಈಗ ಅಯೋಧ್ಯೆ ಮಂದಿರ ಉದ್ಘಾಟನೆ ಆಗ್ತಿದೆ. ನೀವು ಪಾರ್ಟಿ ಪಕ್ಷದ ನಿಲುವು ಏನೇ ಇರ್ಬೋದು, ಆದ್ರೆ ರಾಮ ಭಕ್ತರಾಗಿ ಆ ಕಾರ್ಯಕ್ರಮಕ್ಕೆ ಹೋಗ್ತೀರಾ?
ನಾನು ದಿನಾ ರಾಮ ಭಕ್ತನು, ದೇವರನ್ನು ಪೂಜೆ ಮಾಡೋರು ಮನೆಯಲ್ಲಿ ಅಲ್ಲಿವರೆಗೂ ಹೋಗೋ ಕೆಲಸ ಇಲ್ಲ. ದಿನ ಮಾಡೋರು ಅವರು ಪ್ರಚಾರಕ್ಕಾಗಿ ಅಷ್ಟೊಂದು ವೈಭವೀಕರಣ ಮಾಡ್ತಾ ಇದ್ದಾರೆ. ಹನುಮಂತನಿಗೆ ಎಲ್ಲಿ ಯಾವ ದೇವಸ್ಥಾನಕ್ಕೆ ರಾಮ ಭಕ್ತನು ಹನುಮಂತನಕ್ಕಿಂತ ಭಕ್ತನು, ಆ ರೀತಿ ನಾವೆಲ್ಲ ಭಕ್ತರು. ನಾವು ಇಡೀ ಭಾರತ ದೇಶದಲ್ಲಿರೋ ಎಲ್ಲ ಕಾಂಗ್ರೆಸ್ ಪಕ್ಷ ಎಲ್ಲ ಹಿಂದೂಗಳು ಕೂಡ ರಾಮ ಭಕ್ತರೇ. ಇದ್ರ ಬಗ್ಗೆ ಬೇರೆ ವಿಶ್ಲೇಷಣೆ ಮಾಡೋದು ಬೇಡ. ರಾಜಕೀಯವಾಗಿ ಬೇರೆ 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 ಮಾತಾಡ್ತಾರೆ, ನಾನೇನು ಮಾತಾಡೋಕೆ ಹೋಗೋದಿಲ್ಲ. ಅವ್ರು ರಾಜಕೀಯವಾಗಿ ಬಳಸ್ತಾ ಇರೋದು ಮನಸ್ಸಿಗೆ ನಮಗೆ ತುಂಬ ನೋವು.